ನೀವು ನೋಡ್ತಾ ಇದ್ದೀರಾ CBT Kannada TV.
ಮೇಘ ಫುಡ್ ಪಾರ್ಕ್ ನಿಂದ ಕಂಗಾಲಾದ ರೈತರು. ಮಂಡ್ಯಜಿಲ್ಲೆಯ ಕೆ ಆರ್ ಪೇಟೆ ತಾಲೋಕಿನ ಬಣ್ಣೆನಹಳ್ಳಿ ಗ್ರಾಮದ ಮೈಸೂರು ಹೆದ್ದಾರಿ ಪಕ್ಕದಲ್ಲಿ ಇರುವ ಫುಡ್ ಪಾರ್ಕ್ ಹಲವು ಕಾರ್ಖಾನೆಗಳನ್ನು ಒಳಗೊಂಡಿದೆ. ರೈತರು ಹಾಗೂ ಸ್ಥಳೀಯರಿಗೆ ಆಸರೆಯಾಗಬೇಕಾದ ಫುಡ್ ಪಾರ್ಕ್ ರೈತರೊಂದಿಗೆ ಚೆಲ್ಲಾಟವಾಡುತ್ತಿದೆ. ಕಾರ್ಖಾನೆಗಳ ತ್ಯಾಜ್ಯ ನೀರು ಹಾಗೂ ಘನ ತ್ಯಾಜ್ಯವನ್ನು ಸಂಸ್ಕರಣೆ ಮಾಡದೆ ರೈತರ ಜಮೀನಿಗೆ ಹಾಗೂ ಕೆರೆ ಕಟ್ಟೆಗಳಿಗೆ ನೇರವಾಗಿ ಹಾಕುತ್ತಿದ್ದಾರೆ. ಪಾರ್ಕ್ನ ಈ ಬೇಜವಾಬ್ದಾರಿ ನಡೆಗೆ ಸ್ಥಳೀಯ ರೈತರು ಬೇಸತ್ತು ಹೋಗಿದ್ದು ದಿನನಿತ್ಯ ನಾನಾ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಕಂಡರೂ ಕಾಣದಂತೆ ಇರುವ ಅಧಿಕಾರಿಗಳಿಗೆ ನಾಚಿಕೆಯಾಗಬೇಕು. ಸಂಬಂಧಪಟ್ಟ ಇಲಾಖೆಗಳಿಗೆ ಲಿಖಿತವಾಗಿ ಮನವಿ ಸಲ್ಲಿಸಿದ್ದೇವೆ. ಶೀಘ್ರದಲ್ಲಿ ಕಟ್ಟಡ ಲೋಕಾರ್ಪಣೆಗೊಳ್ಳಲಿದೆ. ಕೇಂದ್ರ ಸರ್ಕಾರದ ಕಾಮಗಾರಿ ಎಂದು ಪ್ರಾಂಶುಪಾಲರಾದ ನಾಗರಾಜುರವರು ತಿಳಿಸಿದರು.
ಮೂಲೆ ನಾವು ಒಳಗಡೆ ಬಂದು ವಿಡಿಯೋ ಮಾಡಿರೋದು ಇದು JCBಲಿ ಏಕ ಗುಂಡಿ ತೆಗ್ದು ಬಿಟ್ಟಿದ್ದು ನೀರು.
ನಾವೇ ಹೋಗಿ ಮಾಡಿದ್ವಿ, JCB ಹೊಡೆದು ಅಡ್ಡಗಡೆ ಬಿಡೋದು ಇವ್ರು ನೀರ. ಈಗ ನೀನು ಅದನ್ನ ಅವ್ರಿಗೆ ವಾಟ್ಸಪ್ ಮಾಡ್ ಮಗ ಒಂದ
ಒಳಗಡೆ ಇನ್ನು ಗಲೀಜ್ ನೀರು, ಕಪ್ಪು ನೀರೆಲ್ಲ ಇಲ್ಲೇ ಐತೆ.
ತೋರ್ಸು ಕರೆಕ್ಟಾಗಿ ಅರ್ಥ ಮಾಡೋದು.
ಇಲ್ಲೇ ಒಳಗಡೆ ಮಾಡ್ಕೊಂತಿರೋದು ಬರೇ.
ಅಲ್ಲ, ಹೌದು, ಅದು ಚೆಕ್ ಮಾಡ್ತೀವಿ, ತಗೊಂಡಿದೀವಲ್ಲ. ಹಾ, ಹೌದು ಹೌದು, ನೀವು ಒಂದು ಡ್ರಾಪ್ ಹೊರಗೆ ಬಿಡಂಗಿಲ್ಲ ಇವ್ರೆ. ನಾವ್ ಎಷ್ಟು ಸಲ ಹೇಳಿದ್ವಿ ನಿಮ್ಗೆ, ಎಷ್ಟು ಸಲ ಹೇಳಕ್ಕಾಗುತ್ತೆ ನಾವು ನಿಮ್ಗೆ? ನೀವು ಅದ್ರ ಜವಾಬ್ದಾರಿ ತಗೋಬೇಕಿಲ್ಲ ಇದ್ಕೊಂಡು ನೀವು. ಹಾ, ಮತ್ತೆ
ಅಲ್ಲ ಸರ್, ಬೇರೆ
ಈ ಫ್ಲಾಟ್ ಇಂದ ಗುಂಡಿ ಮಾಡೋರು ಇವರು. ಆ ವಿಡಿಯೋ ಎಲ್ಲ ಐತೆ, ಆ ನೀರು ಕುಡಿದು ಕೈ ಕಾಲೆಲ್ಲ ಕರ್ತಾ ಭೂಮಿ ಒಳಗೆ ಬಂದ್ರೆ ಸರ್ ಇಲ್ಲಿ ಕೇಳ್ಕೊಳ್ಳಿ ವರದಿ.
ಹೇಳ್ರಿ, ಅಲ್ಲಿ ಮೇಡಮ್ ಪೊಲ್ಯೂಷನ್ ಬೋರ್ಡ್ ಕೇಳಿ ರೈತರು
ಕೈ ಕಾಲೆಲ್ಲ ಕರ್ತಾ ಭೂಮಿಯಲ್ಲಿ ಓಡಾಡಿದ್ರೆ ಮರ ಎಲ್ಲ ಸತ್ತಾಗಿದೆ, ಕೆರೆ ಹಾಕ್ಕೊಡ್ತಾರೆ. ಇವ್ರೊಳಗೆ ಟಾಪ್ ಮಡಿಕೊಂಡಾರ ನೀರವರು.
ಲಾಂಗ್ ವಿಡಿಯೋ ತಗೋಬೇಡ.
ಆ ವಿಡಿಯೋ ಎಲ್ಲ ಐತೆ.
ಕಿರಣ್ ಇಲ್ಲಿ ಅವನೇ,
2-3 ದಿವಸ ಹೊಡೆದಿರೋದ್ ನೀರ ಇವರು ಎಲ್ಲ ಟೆಸ್ಟ್ ಮಾಡ್ಕೊಂಡು
ಅಲ್ಲಿ ಹೊಡೆದಿ ಬಿಟ್ಟು ನೀರ್ ಈ ಕಡೆ ಕರ್ಸೋದು ಇವ್ರು.
ಇಲ್ಲ ಅವನೇ.
ಇದು ಫ್ಯಾಕ್ಟ್ರಿ ನೀರು ಅಂತ ಅಂತೀರಾ, ಫ್ಯಾಕ್ಟ್ರಿ ನೀರು ಅಂತೀರಾ ಅಂತ ಹೇಳಿ ನೀವು. ಅಪ್ಪ ಹಂಗೆ ಕಣಪ್ಪ, ಇವೆಲ್ಲ ಬ್ಯಾಡಿ. ನಾವು ಹಿಂಗೆಯ ಸ್ವಾಮಿ, ನೀವು ರೈತರಯ್ಯ, ಯಾವ ಕಾಲ್ ಮಡಿಕೊಂಡ್ ಬರೋ ಸರ್ ಬರ್ಬೇಕು
ಯಾರಿಗೂ ಅಪ್ಪ ಗಿಪ್ಪ ಏನಿಲ್ಲ, ಇರೋದು ಹೇಳ್ತಾ ಇದೀವಿ, ಕೇಳ್ತೀವಿ. ಎಲ್ಲರೂ ನೋಡಿ
ಬಂದ್ರಾಯ್ತಾ? ಬರೀ ಪಾದ ಅದೇನ್ ಬರೀತಿ ಬರೀಲಿ ಅಲ್ಲಲ್ಲ, ನೀನ್ ಬರೀ ಮಾಜೂರು ಬರೆಯಕ್
ಗೊತ್ತಿಲ್ಲ. ಬರ್ರಿ ಅಂತ ತಾವ್ ಹೇಳ್ತಾ ಇರೋದು.
ಬರೀತೀವಿ ಬಾಜಾರಲ್ಲಿ.
ಬಂದಿದ್ಯಲ್ಲ.
ಈ ಭಾಗದ ಜನ ಸತ್ತೋಯ್ತಾರೆ. ನಿಮ್ಗೆ ಒಳ್ಳೆ ಫಸ್ಟ್ ಕ್ಲಾಸ್ ರೂಮ್ ಕೊಟ್ಟವ್ರೆ, ಮನೆ ಕೊಟ್ಟವ್ರೆ.
ಅಣ್ಣ ಈಗ ಬಿಟ್ರಿ ಅದು ಮೊದ್ಲು ಬಿಟ್ರು ಗದ್ದೆ ಒಳಿಕೆ ಏಕವ ದನಕರ ಮೇವಾಗೆ ದನಕರ ಹೋದ ನಮ್ಮ ಹೊಸ ಒಂದು ಕಾಲು ಇದಾಗ ಸದೋಯ್ತು.
ಕೇಳಿ ಸರಿ ಅಣ್ಣ.
ಕೆಮಿಕಲ್ ನೀರು ಈಗ ಇದೆ, ಈಗ ಕಟ್ಟಿರೋದು ಈ ಮೂಲೆಯ. ಫಸ್ಟು JCB ಹೊಡೆದ್ಬಿಟ್ಟು ಈ ಮೂಲೆ ನೀರ್ ಬಿಟ್ರು. ಈ ಮೂಲೆ ನೀರ್ ಬಿಟ್ಟದು ಏಕ ಗದ್ದೆ ಒಳಗೆಲ್ಲ ಹೋಗೈತೆ. ಗದ್ದೆಗಳೆಲ್ಲ ಕೊಚ್ಕೊಂಡು ದನಕರ ನೀರ್ ಕುಡಿಯೋದು ನೀರೇ ಬನ್ನಿ ಅಲ್ಲಿ ನೋಡಿ ಹೆಂಗಾಗೈತೆ ಅಂತ.
ಈಗ ನಾವು ಮೊದಲು ಒಂದಪ್ಪ ಹೇಳದ್ಮೇಲೆ ಈಗ ಅದು ಮುಚ್ಚಿರೋದು ಮೂಲೆ.
ಪಂಚಾಯತಿಯವರು ಕ್ರಿಮಿನಲ್ ಕೇಸ್ ಹಾಕ್ತಾರೆ.
ಆಲೆ ಒಂದ್ಸಲ ತಗೊಂಡೋದ್ರು ಸರ್ ಹಿಂಗೆ.
ಆಯ್ತಾ?
ಆಲೆ ಒಂದ್ಸಲ ತಗೊಂಡೋದ್ರು ಹಿಂಗೆ ಟೆಸ್ಟ್ ಮಾಡಕ್ಕಂತ.
ನಿಮ್ ನೀರ ಯಾವ ನೀರು ಇದು? ಮೈನರ್ ಇರಿಗೇಷನ್ ಆಗ್ಲಪ್ಪ.
ಮೈನರ್ ಇರಿಗೇಷನ್ ಬಂದ್ ನೀನ್ ಯಾಕೆ ಬಂದಿದ್ಯಪ್ಪ? ಅಲ್ಲಲ್ಲ, AW ನೀನೇನ್ ಮಾಡಕ್ ಬಂದಿದ್ಯ ಹೇಳು. ಅವನ ಮೈನರ್ ಇರಿಗೇಷನ್ ಬರ್ಬೇಕಪ್ಪ.
ಅವ್ರು ಬರ್ಬೇಕು, ನೀವು ಬರ್ಬಾರ್ದು.
ಸರಿ, ನೀನ್ ಅವನು ಬರ್ಬೇಕಲ್ವಾ? ನಿನಗ್ ಬರಲ್ಲ ಅಂದ್ರೆ ಅವ್ನು ಬರ್ಬೇಕಲ್ವಾ?
ನೀವು ಬರ್ಬಾರ್ದು.
ಅವ್ನು ಯಾರು ಬರ್ತದ ಅವನು?
ಏನಾರೇ ಮಾಡ್ಕೊಳ್ಳಿ.